ಇದು ಇದು ಪ್ರಶ್ನಾತೀತ. ಯಾವತ್ತಿಗೂ ನನ್ನ ಒಪಿನಿಯನ್ ಬದಲ, ಯಾಕಂದ್ರೆ ನಾನು ಸಿನಿಮಾ ಪ್ರೀತಿಸೋ, ನಾನು ನಂಗೆ ಸಿನಿಮಾ ಬಗ್ಗೆ ಗೊತ್ತಿದೆ, ಸಿನಿಮಾನ ಸ್ಟಡಿ ಮಾಡ್ಕೊಂಬಂದಿದ್ದೀನಿ. ಒಂದು ಸಿನಿಮಾ ಮಾಡೋಕ್ಕೂ ಮುಂಚೆ ಇತಿಹಾಸಗಳೇನು ಅಂತ ಸಿನಿಮಾ ತಿಳ್ಕೊಂಡು ನಾನು ಮಾಡಿರೋದನ್ನ. ಇನ್ನೂರು ಸಿನಿಮಾ ಒಬ್ಬ ನಟನಾಗಿ ಒಬ್ಬ ಮಾಡ್ತಾರೆ ಅಂತ ಅಂಬರೀಶ್ ಸರ್ ಹೆಚ್ಚುಗಾರಿಕೆ, ವಿಷ್ಣು ಸರ್ ಇನ್ನೂರನೇ ಸಿನಿಮಾ ಇದು ಮಾಡಿದ್ರು ಅಂದ್ರೆ ಅವರೆಲ್ಲ ಸ್ಪೆಷಲ್. ಈಗ ಅಂಬರೀಷ್ ಅಣ್ಣ, ವಿಷ್ಣುವರ್ಧನ್ ಅವರು ಒಂದು ವಿಶೇಷವಾದ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಮಿಸ್ ಮಾಡದೆ ನೋಡಿ. Ambareesh sir, Vishnu sir and Appu sir ಮೂರೂ ಜನ ಒಂದೇ ಸಿನಿಮಾಲಿದ್ದಾರೆ, ಮಿಸ್ ಮಾಡದೆ ನೋಡಿ. ದೇವರಾಣೆ ಸತ್ಯ. ಸಿನಿಮಾ ಹೆಸರು ಬಂದು ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಕಿಡ್ಸ್ ಅಂತ. ಎರಡು ಸಾವಿರದ ಏಳರಲ್ಲಿ ಉಪ್ಪಿ ಸರು ರಮ್ಯವ್ರು ಮಾಡಿದಂತಹ ಸಿನಿಮಾ ಅದು. ಅದು ನಿಂತಿತ್ತು because of some financial issue. ನಾವು ಆಫ್ಟರ್ ಹದಿನೇಳು ವರ್ಷದ ನಂತರ ರಿಲೀಸ್ ಆಗ್ತದೆ. ಒಂದು ಭಾರತದಲ್ಲಿ ಮಿರೇಕಲ್ ಆದಂತಹ ಒಂದು ಸಾಂಗು, ಎಲ್ಲ ಸ್ಟಾರ್ಸು ಒಂದೇ ಲಾಸ್ಟಲ್ಲಿ ನೋಡುವಂಥ ಒಂದು ಸ್ಪೆಷಲ್ ಸಾಂಗಲ್ಲಿ ಬರ್ತಾರೆ. ಅದು ಎರಡು ಸಾವಿರದ ಏಳರಲ್ಲಿ ನಡೆದಂತಹ ಮಿರಾಕಲ್ಲು. ಇವತ್ತು ನಾವು ಅಪ್ಪು ಸರ್ನ ಇರ್ಬೋದು, ಅಂಬರೀಷ್ ಅಣ್ಣನ ಇರ್ಬೋದು, ವಿಷ್ಣು ಸರ್ನ ಒಂದೇ ಸಲ ಲಾಸ್ಟಲ್ಲಿ ಬಂದು ಒಂದು ಹಗ್ ಮಾಡ್ಕೊಳ್ಳೋದು ಒಂದು ವಿಶೇಷವಾದ ಶಾಟ್ ಇದೆ. ಇವೆಲ್ಲ ಸ್ಪೆಷಲ್ಲು. ಇವರೆಲ್ಲರೂ ಅದರಲ್ಲೇ ಬರ್ತಾರೆ. darshan ಸರ್ ಕೂಡ ಇದ್ದಾರೆ ಆ್ಯಕ್ಚುಲಿ. ಇವರೆಲ್ಲರೂ ಎಲ್ಲರೂ ಇದ್ದಾರೆ, ಎಲ್ಲರೂ ಆ ಸಾಂಗಲ್ಲಿ ಇದ್ದಾರೆ. ಸೊ ಇದು ನಮ್ಮ ಚಿತ್ರರಂಗದ ಹೆಗ್ಗಳಿಕೆ. ಇವರೆಲ್ಲ ಇದ್ದಾರೆ, ಇವರೆಲ್ಲ these people are very special for us. ಇವ್ರು ಹಾಕಿರೋ ಮಾರ್ಗದರ್ಶನದಲ್ಲಿ ನಾವು ಮಾಡೋಂಥ ಪ್ರಯತ್ನ ಮಾಡ್ತೇವೆ. ಆರು ಭಾಷೆ ಯಾಕೋ ಒಡೆಯಂಗೆ ನೋಡ್ತವ್ರು, ಯಾಕೇನು ಗೊತ್ತಾಯ್ತಾ ಇಲ್ಲ.